ಮಾನ್ಯ ಸಂಸದರೇ, ನಿಮಗೆ ನಮ್ಮ ಶಾಸಕರಾದಂತಹ ಸುಬ್ಬಾರೆಡ್ಡಿ ಅಣ್ಣನವರ ಬಗ್ಗೆ ಮಾತನಾಡುವ ನೈತಿಕತೆ ಇದೆಯಾ ಅಂತೇಳಿ ಮೊದಲು ನಿಮ್ಮ ಆತ್ಮಸಾಕ್ಷಿಗೆ ನೀವು ಪ್ರಶ್ನೆ ಮಾಡ್ಕೋಬೇಕು. ನೀವು ಮಂತ್ರಿ ಆಗಬೇಕು ಅಂತೇಳಿ ಕಾಂಗ್ರೆಸ್ ಪಕ್ಷಕ್ಕೆ ಮೋಸ ಮಾಡಿ ಇವತ್ತು BJPಗೆ ಹೋಗಿ ಇವತ್ತು ಕಾಂಗ್ರೆಸ್ ಪಕ್ಷದ ಮೇಲೆ, ಕಾಂಗ್ರೆಸ್ನ ಪಕ್ಷದ ನಾಯಕರ ಮೇಲೆ ಆರೋಪಗಳನ್ನು ಮಾಡೋಕ್ಕೆ ಏನು ಹೊರಟಿದ್ದೀರಾ? ನಿಜವಾಗ್ಲೂ ನಿಮಗೆ ಇದು ಶೋಭೆ ತರುವಂಥ ಒಂದು ವಿಷಯ ಅಲ್ಲ. ನಿನ್ನೆ ನಾನು ಮಾಧ್ಯಮಗಳಲ್ಲಿ ಬಾಗೇಪಲ್ಲಿ ಯಾವುದೋ ಮಿಟ್ಟೆಮೆರೆಯಲ್ಲೋ ಒಂದು ಕಾರ್ಯಕ್ರಮದಲ್ಲಿ ಭಾಷಣ ಮಾಡುವಾಗ ಹೇಳಿದ್ದಾರೆ ಯಾರು ಸಂಸದರು, ಕಾಂಗ್ರೆಸ್ ಸರ್ಕಾರ ದಿನಕ್ಕೆ ಇಷ್ಟು ಜನಕ್ಕೆ ಕುಡಿಸ್ಬೇಕು ಅಂತೇಳಿ ಪ್ರತಿ ತಾಲೂಕು ಎಕ್ಸೈಸ್ ಅಧಿಕಾರಿಗಳಿಗೆ ಟಾರ್ಗೆಟ್ ಕೊಟ್ಟಿದ್ದಾರೆ ಅಂತೇಳಿ, ಅತಿ ಮುಖ್ಯವಾಗಿ ಇಂಡೈರೆಕ್ಟಾಗಿ ನಮ್ಮ ಬಾಗೇಪಲ್ಲಿ ಜನಪ್ರಿಯ ಶಾಸಕರಂತ ನಮ್ಮ ಸುಬ್ಬಾರೆಡ್ಡಿ ಅಣ್ಣನವರಿಗೆ ಅನ್ವಯವಾಗುವ ರೀತಿಯಲ್ಲಿ ಅವರು ಜನರ ಎತ್ತುಕಟ್ಟೆ ರೀತಿಯಲ್ಲಿ ಮಾತನಾಡಿದ್ದಾರೆ. ಮೊದಲಿಗೆ ನಾನು ಒಂದು ಮಾತು ಮಾನ್ಯ ಸಂಸದರಿಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ಮಾನ್ಯ ಸಂಸದರೇ, ನಿಮಗೆ ನಮ್ಮ ಶಾಸಕರಾದಂತಹ ಸುಬ್ಬಾರೆಡ್ಡಿ ಅಣ್ಣನವರ ಬಗ್ಗೆ ಮಾತನಾಡುವ ನೈತಿಕತೆ ಇದೆಯಾ ಅಂತೇಳಿ ಮೊದಲು ನಿಮ್ಮ ಆತ್ಮಸಾಕ್ಷಿಗೆ ನೀವು ಪ್ರಶ್ನೆ ಮಾಡ್ಕೋಬೇಕು. ಯಾಕಂದರೆ ನೀವು ಕಾಂಗ್ರೆಸ್ನಲ್ಲಿದ್ದಾಗ ನಿಮ್ಮ ಜೊತೆ ಯಾವ ರೀತಿ ಸುಬ್ಬಣ್ಣ ಅವರಿದ್ದರು, ನಿಮ್ಮ ಜೊತೆ ಯಾವ ರೀತಿ ವಿಶ್ವಾಸವಾಗಿ ಅವರು ನಡ್ಕೊತಾ ಇದ್ದರು ಅಂತೇಳಿ ಮೊದಲು ನಿಮ್ಮ ಆತ್ಮಸಾಕ್ಷಿಗೆ ನೀವು ಪರೀಕ್ಷೆ ಮಾಡ್ಕೊಳ್ಳಿ. ಯಾಕಂದರೆ 3 ಬಾರಿ ಸತತವಾಗಿ ಮೊದಲಿಗೆ ಇಂಡಿಪೆಂಡೆಂಟ್ ಗೆದ್ದರೂ ಸಹ ಮತ್ತು ಪಕ್ಷಕ್ಕೆ ಸೇರಿಕೊಂಡು 2 ಬಾರಿ ಮತ್ತೆ ಇವತ್ತು ಅತ್ಯಧಿಕ ಮತಗಳಲ್ಲಿ ಇವತ್ತು ಅಲ್ಲಿ ಜನ ಆಯ್ಕೆ ಮಾಡ್ತಾಯಿದ್ದಾರೆ. ಅವ್ರ ಬಗ್ಗೆ ಮಾತಾಡುವಂಥ ನೈತಿಕತೆ ಆಗಲಿ, ಮುಖ್ಯವಾಗಿ ಕಾಂಗ್ರೆಸ್ ಪಕ್ಷವಾಗಿ ಮಾತನಾಡುವ ನೈತಿಕತೆ ಆಗಲಿ ನಿಮಗೆ ಇಲ್ಲ. ಯಾಕಂದರೆ ನಿಮಗೆ ರಾಜಕೀಯವಾಗಿ ಜನ್ಮ ಕೊಟ್ಟ ಪಕ್ಷ ಕಾಂಗ್ರೆಸ್ ಪಕ್ಷ ಅನ್ನೋದನ್ನು ತಾವು ಇವತ್ತು ಮರಿಬಾರ್ದು. ಮೊದಲಿಗೆ ನಿಮ್ಗೆ ಬಿ ಫಾರಂ ಕೊಟ್ಟು 2 ಬಾರಿ ನಿಮ್ಮನ್ನು ಶಾಸಕರನ್ನಾಗಿ ಮಾಡಿದ್ದು ಇದೇ ಕಾಂಗ್ರೆಸ್ ಪಕ್ಷ. ನೀವು ಮಂತ್ರಿ ಆಗಬೇಕು ಅಂತೇಳಿ ಕಾಂಗ್ರೆಸ್ ಪಕ್ಷಕ್ಕೆ ಮೋಸ ಮಾಡಿ ಇವತ್ತು BJPಗೆ ಹೋಗಿ ಇವತ್ತು ಕಾಂಗ್ರೆಸ್ ಪಕ್ಷದ ಮೇಲೆ, ಕಾಂಗ್ರೆಸ್ನ ಪಕ್ಷದ ನಾಯಕರ ಮೇಲೆ ಆರೋಪಗಳನ್ನು ಮಾಡೋಕ್ಕೆ ಏನು ಹೊರಟಿದ್ದೀರಾ? ನಿಜವಾಗ್ಲೂ ನಿಮಗೆ ಇದು ಶೋಭೆ ತರುವಂಥ ಒಂದು ವಿಷಯ ಅಲ್ಲ. ಇವತ್ತು ಬಾಗೇಪಲ್ಲಿ ನೋಡ್ತಾ ಇದ್ದೀವಿ, ಸುಮಾರು ಕೋಟಿಗಟ್ಟಲೆ ಇವತ್ತು ಅಭಿವೃದ್ಧಿ ಆಗ್ತಾ ಇದೆ. ರಸ್ತೆಗಳ ಬಗ್ಗೆ ಕಾಮೆಂಟ್ ಮಾಡ್ತಾರೆ ಇವತ್ತು. ಇವರೇನು ಹೋಗೋವಾಗ ಇವಾಗ ಮಿಟ್ಟೆಮೆರಿವರೆಗೂ ಹೋದ್ರಲ್ಲ, ಆ ರಸ್ತೆ ನೋಡಲಿ, ಎಷ್ಟೊಂದು ಗಟ್ಟಿಯಾಗಿದೆ ಆ ರಸ್ತೆ, ಎಷ್ಟೊಂದು ಕ್ವಾಲಿಟಿಯಾಗಿ ಮಾಡಿಸಿದ್ದಾರೆ ಅಂತೇಳಿ ಅವ್ರು ನೋಡಲಿ. ಸುಮ್ಮನೆ ಏನೋ ಜನನ ಅದೇನೋ ದಂಗೆಬ್ಬಿಸಿ ಇವಾಗ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆಗಳು ಬರ್ತಾ ಇದ್ದಾವೆ.
NDA ಅದರಲ್ಲಿ ಬೇರೆ ಅಲ್ಲಿ ನೋಡಿದ್ರೆ ಬರೀ ಎಲ್ಲ BJPಯವರೇ ಇದ್ದಾರೆ. ಅದನ್ನು NDA ಪಕ್ಷ ಗೆಲ್ಲಿಸ್ಬೇಕು ಅಂತೇಳಿ ಇವತ್ತು ಮಾತನಾಡ್ತಾ ಇದ್ದಾರೆ. ಮತ್ತು ಇನ್ನೊಂದು, ಅವರ ಆಂತರಿಕವಾಗಿ ನನಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ ಅವರ ಒಂದು ಪಕ್ಷದ ಬಗ್ಗೆ, ಆದರೂ ಇವತ್ತು ಮಾತಾಡಬೇಕಾಗುತ್ತೆ. ಹಿಂದೆ ಅಭ್ಯರ್ಥಿಯಾದಂಥ ಮುನ್ರಾಜು ಅವರು ಏನಿದ್ರು ಅವರು ಆ ವೇದಿಕೆಯಲ್ಲಿರಲಿಲ್ಲ. ಮತ್ತೊಬ್ಬ ಆಕಾಂಕ್ಷಿ ಆಗಿದ್ದಾರೆ ರಾಮಲಿಂಗಪ್ಪನವರು, ಅವರು ಸಹ ಆ ವೇದಿಕೆಯಲ್ಲಿರಲಿಲ್ಲ. ಇನ್ನೂ ಹಲವಾರು ಯಾರು ಮಂಡಲ ಅಧ್ಯಕ್ಷರುಗಳಿರ್ಬೋದು, ಹಲವಾರು ನಾಯಕರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರುಗಳು ಏನೇನಿದ್ದಾರೆ BJP ಪಕ್ಷದಲ್ಲಿ ಯಾರೂ ಆ ವೇದಿಕೆಯಲ್ಲಿ ಎಲ್ಲೂ ಕಾಣಿಸ್ಕೊಳ್ಳಿಲ್ಲ. ಇವರು ಬಾಗೇಪಲ್ಲಿಗೆ ಹೋದರೂ ಸಹ ಅಕ್ಕಪಕ್ಕ ಸಹ ಯಾರೂ ಇವತ್ತು ಕಾಣಿಸ್ಕೊತ ಇಲ್ಲ. ಇವತ್ತು ನೇರವಾಗಿ ಒಂದು ಪ್ರಶ್ನೆ ಮಾಡೋಕ್ಕೆ ಸುಧಾಕರ್ ಅವ್ರಿಗೆ ಬಯಸ್ತೇನೆ. ಬಾಗೇಪಲ್ಲಿ ಪಕ್ಷದಲ್ಲಿ, ಬಾಗೇಪಲ್ಲಿ ನಿಮ್ಮ BJP ಪಕ್ಷದಲ್ಲಿ ಏನೇನು ಒಳಜಗಳಿದ್ದಾವೆ, ಬೇಗುದಿಗಳಿದ್ದಾವೆ, ಮೊದಲು ಅದರ ಬಗ್ಗೆ ಮಾತಾಡ್ಕೊಳ್ರಿ, ಅದರ ಬಗ್ಗೆ ತಿದ್ಕೊಳ್ರಿ. ಅದನ್ನು ಬಿಟ್ಟು ನಮ್ಮ ಶಾಸಕರ ಬಗ್ಗೆ, ನಮ್ಮ ಸರ್ಕಾರದ ಬಗ್ಗೆ ಮಾತನಾಡೋಕ್ಕೆ ಒಂದು ನೈತಿಕತೆ ಏನಿದೆ ನಿಮಗೆ? ಇವತ್ತು ಜಿಲ್ಲಾಧ್ಯಕ್ಷರಿಲ್ಲ, ರಾಜ್ಯದ ಕಾರ್ಯದರ್ಶಿ ನಿಮ್ಮ ಜೊತೆ ಇಲ್ಲ, ಮಂಡಲ ಅಧ್ಯಕ್ಷಗಳು ನಿಮ್ಮ ಜೊತೆ ಇಲ್ಲ, ಯಾಕೆ ಇವರೆಲ್ಲ ಬರ್ತಾ ಇಲ್ಲ? ಪ್ರಶ್ನೆ ಹಾಕ್ಕೊಳ್ಳಿ. ನಿಮ್ಮ ಒಡೆದು ಆಳುವ ನೀತಿಗೆ ಇವತ್ತು ನಿಮ್ಮ ಜೊತೆ ಯಾರೋ ಅವರು ಬರ್ತಾ ಇಲ್ಲ. ಅಲ್ಲಿ BJP ಪಕ್ಷ ಯಾವ ಗತಿಗೆ ಹೋಗಿದೆ ಅಂತೇಳಿ ಅಲ್ಲಿನ ಜನರಿಗೆ ಹೇಳ್ರಿ, ಇವತ್ತು ಗೊತ್ತಾಗುತ್ತೆ. ನೀವೇನು 25,000 ಮತಗಳಿಗಿಂತ ಹೆಚ್ಚು ಇವತ್ತು ಮುಂದೆ 2028ಕ್ಕೆ NDA ಅಭ್ಯರ್ಥಿಲಿ ಗೆಲ್ಲಬೇಕು ಅಂತ ಹೇಳಿದ್ದೀರಿ. ನಾನಿವತ್ತು ಚಾಲೆಂಜ್ ಮಾಡ್ತೀನಿ, ಮತ್ತೊಮ್ಮೆ ಸುಬ್ಬಾರೆಡ್ಡಿ ಅವರು ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಅತ್ಯಧಿಕ ಮತಗಳಿಂದ ಗೆಲ್ತಾರೆ. ನಿಮ್ಗೆ ತಾಕತ್ತಿದ್ರೆ, ಅವ್ರನ್ನ ಸೋಲ್ಸೋ ಅಷ್ಟು ದಮ್ಮಿದ್ರೆ ಇವತ್ತು ನಾನು ಚಾಲೆಂಜ್ ಹಾಕ್ತೀನಿ, ಮಾಡಿ ಅಧ್ಯಯನ ಸಂಘಟನೆ ಮಾಡ್ತೀರ ನೋಡೋಣ. ಏನಾದರೂ ಮಾತಾಡೋವಾಗ ಹಿಂದೆ ಆಗಿದ್ದು, ಹಿಂದೆ ಯಾರು ಕೇಶವಣ್ಣ ಅವರು ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾದಾಗ ಆಗಬೇಕು ಅಂತ ಹೊರಟಾಗ ನಿಮ್ಮ ಬೆನ್ನಿಗೆ ನಿಂತರು ಅವರು. ನೀವು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ಕೊಂಡು ಮಂತ್ರಿ ಮಾಡಲ್ಲ ಅಂತೇಳಿ ಹೊರಟಾಗ ಮನೆಗೆ ಬಂದು ಅವರು ಸಂತೈಸಿದ್ರು ನಿಮಗೆ, ಬೇಡ ಕಾಂಗ್ರೆಸ್ ಪಕ್ಷ ಬಿಡೋ ಅದು ಬೇಡ ಅಂತೇಳಿ. ಅಷ್ಟೊಂದು ಆತ್ಮೀಯತೆವಾಗಿ ತಮ್ಮ ಜೊತೆ ಇದ್ದಂಥವ್ರನ್ನು ಏಕಾಏಕಿ ಇವತ್ತು ಅವ್ರ ಬಗ್ಗೆ ಹೋಗಿ ಅಲ್ಲಿ ಎಣ್ಣೆ ಕುಡಿಸ್ತಾರೆ, ಅದು ಕುಡಿಸ್ತಾರೆ ಅಂತೇಳಿ ಮಾತಾಡ್ತಿರಲ್ಲ, ನಿಮಗೆ ಆತ್ಮಸಾಕ್ಷಿ ಒಪ್ತಾ ಮಾತುಗಳು ಹೇಳೋಕ್ಕೆ? ಇವೆಲ್ಲ ಅರ್ಥ ಮಾಡ್ಕೋಬೇಕು. ರಾಜಕಾರಣ ಇವತ್ತಿರುತ್ತೆ, ನಾಳೆ ಹೋಗುತ್ತೆ ಸರ್, ಪಕ್ಷಗಳಂತಲ್ಲ. ಹಿಂದೆ ನಿಮಗೋಸ್ಕರ ಅವರು ಎಷ್ಟೊಂದು ಶ್ರಮ ಹಾಕಿದ್ರು. ಒಬ್ಬ ಯಂಗ್ಸ್ಟಾರು ನಮ್ಮ ಜೊತೆ ಇದ್ದಾರೆ, ನಮ್ಮ ಪಾರ್ಟಿಯಲ್ಲಿದ್ದಾರೆ, ಬೆಳೀಲಿ ಅಂತೇಳಿ ಹಲವಾರು ಜನ ಇವತ್ತು ಆರೋಪಗಳು ಮಾಡಿದ್ರು, ಏನು ಇವರು ಸುಧಾಕರಿಂದ ಹೋಗ್ತಾರೆ ಹಂಗೆ ಹಿಂಗೆ ಅಂತೇಳಿ. ಬಟ್ ಆದರೆ ಯಾವುದಕ್ಕೂ ಅವ್ರು ತಲೆ ಕೆಡಿಸ್ಕೊಳ್ಳಿಲ್ಲ. ಅದು ಸುಬ್ಬಣ್ಣನವರ ಒಂದು ದೊಡ್ಡ ಗುಣ.
ಅಂತ ಒಬ್ಬ ದೊಡ್ಡ ನಾಯಕರ ಬಗ್ಗೆ ಮಾತಾಡುವಾಗ ನಾಲಿಗೆ ಮೇಲೆ ಇಡ್ತಾ ಇರಬೇಕು. 15 ವರ್ಷಗಳಿಂದ ಕಾಂಗ್ರೆಸ್ ಏನು ಮಾಡಿದೆ ಅಂತೇಳಿ ಕೇಳ್ತಾರೆ. ನೀವು 10 ವರ್ಷಗಳಿದ್ರಲ್ಲ, 10 ವರ್ಷ ಇಲ್ಲ 7 ವರ್ಷ ಇದ್ರಲ್ಲ ನೀವು ಕಾಂಗ್ರೆಸ್ ಪಕ್ಷದಲ್ಲಿ, ಅಲ್ಲಿ ನೀವು ಏನು ಮಾಡೇ ಇಲ್ವಾ? ಇವತ್ತು HN valley ಕೊಡಬೇಕಂದ್ರೆ, ಮುಖ್ಯವಾಗಿ ಮೆಡಿಕಲ್ ಕಾಲೇಜ್ ಬರಬೇಕಂದ್ರೆ ಇದೇ ಕಾಂಗ್ರೆಸ್ ಪಕ್ಷ ಕಾರಣ. ಇವತ್ತು ಬಾಗೇಪಲ್ಲಿಗೂ ಇನ್ನು ಕೇವಲ ಒಂದೆರಡು ವರ್ಷಗಳಲ್ಲಿ HN valley ನೀರು ತಗೊಂಡು ಹೋಗ್ತಾ ಇದ್ದಾರೆ. ಅದರ ಬಗ್ಗೆ ಹೇಳ್ಬೇಕು ತಾನೆ ಇವರು. ಏನೋ ಬೇರೆ ಪಕ್ಷಕ್ಕೆ ಹೋಗ್ಬಿಟ್ಟಿದ್ದೀವಿ ಅಂತೇಳಿ ಇಲ್ಲ ಸಲ್ಲದ ಇನ್ನೊಬ್ಬರ ಮೇಲೆ ಗೂಬೆ ಕೂರಿಸೋದು, ಆರೋಪಗಳು ಮಾಡೋದು, ಇವೆಲ್ಲ ಸುಳ್ಳು. ಅಬಕಾರಿ ಇಲಾಖೆ ಅದರ ಕೆಲಸ ಅದು ಮಾಡ್ಕೊಂಡು ಹೋಗುತ್ತೆ. ಏನು ಮನೆ ಮನೆಗೆ ಹೋಗಿ ಯಾರಿಗೂ ಸಹ ಪಾಂಪ್ಲೆಟ್ ಹಚ್ಚಿ ಈ ಥರ ಮಾಡಿ ಅಂತೇಳಿ ಯಾರೂ ಹೇಳಲ್ಲ. ಆ ಥರ ಏನಾದರೂ ನಿಮ್ಮ ಗಮನಕ್ಕೆ ಬಂದಿದ್ದರೆ, ಆ ಥರ ಪ್ರಚಾರ ಮಾಡ್ತಾಯಿದ್ರೆ ದಯವಿಟ್ಟು ಮಾಧ್ಯಮದ ಮುಖಾಂತರ ನೀವು ಪ್ರಚಾರ ಮಾಡಿ, ನಾವೇ ಬೇಡ ಅನ್ನಲ್ಲ. ತಿಳಿಸಿ ಜನಕ್ಕೆ, ಒಳ್ಳೆಯದನ್ನು ತಿಳಿಸಿ, ಕೆಟ್ಟದ್ದು ಮಾಡ್ತಾಯಿದ್ರೆ ಅದನ್ನೂ ತಿಳಿಸಿ, ನಾವು ಬೇಡ ಅನ್ನಲ್ಲ. ಬಟ್ ಬೇಕಾಬಿಟ್ಟಿ ಮಾತುಗಳು, ಬೇಕಾಬಿಟ್ಟಿ ಆರೋಪಗಳು ದಯವಿಟ್ಟು ಮಾಡಬೇಡಿ. ಅದರಲ್ಲೂ ಸಹ ಸುಬ್ಬಾರೆಡ್ಡಿಯೊಬ್ಬರು ನಿಷ್ಠಾವಂತ ಶಾಸಕರಾಗಿ ಇವತ್ತು ವಾರಕ್ಕೆ 2 ಬಾರಿ ಅವರು ಜನಸ್ಪಂದನ ಮಾಡ್ತಾ ಇದ್ದಾರೆ, ಜನರ ಸಮಸ್ಯೆಗಳನ್ನು ಪರಿಹಾರ ಮಾಡ್ತಾರೆ. ಅವರ ಅಭಿವೃದ್ಧಿ ಪಟ್ಟಿ ಏನಾದರೂ ನಿಮ್ಗೆ ಬೇಕು ಅಂದರೆ ನೇರವಾಗಿ ಅವ್ರು ಏನು ಇವತ್ತು 11-12 ವರ್ಷಗಳಿಂದ ಅವರು ಕೆಲಸ ಮಾಡಿದ್ದಾರೆ, ಅದನ್ನು ಸಹ ನಿಮಗೆ ತಲುಪಿಸ್ಲಿಕ್ಕೆ ನಾವು ಸಿದ್ಧ ಇದ್ದೇವೆ. ಇದನ್ನೆಲ್ಲ ಬಿಟ್ಟು ಅತಿ ಮುಖ್ಯವಾಗಿ ಅವರ ಸಾಮಾಜಿಕ ಸೇವೆ ಇವತ್ತೂ ಮರ್ತಿಲ್ಲ. ಅವರು ಶಾಸಕರಾಗಿಂತ ಮುಂಚೆ 6-7 ವರ್ಷಗಳ ಮುಂಚೆಯಿಂದ ಏನು ಕೆಲಸ ಮಾಡ್ಕೊಂಡ್ಬರ್ತಾಯಿದ್ರು, ಇವತ್ತು ಸಹ ಆ ಒಂದು ಸಾಮಾಜಿಕ ಕಾರ್ಯಗಳನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ನಿಮ್ಮ ಥರ ರಂಗೋಲಿ ಸ್ಪರ್ಧೆ ಮತ್ತು ಬೇರೆ ಬೇರೆ ಕಾರ್ಯಕ್ರಮಗಳು ಅವು ಇವು ಚುನಾವಣೆಗೆ ಮಾತ್ರ ಸೀಮಿತ ಅವ್ರು ಮಾಡಲಿಲ್ಲ. ಅದು ಅವರಲ್ಲಿರೋ ಒಂದು ದೊಡ್ಡ ಗುಣ. ಆದ್ದರಿಂದ ಮುಂದೆ ಏನಾದರೂ ಬಾಗೇಪಲ್ಲಿಗೆ ಹೋದಾಗ ಮಾತಾಡೋವಾಗ ಸ್ವಲ್ಪ ಗಮನ ಇಟ್ಟು ಏನು ಮಾತಾಡಬೇಕು, ಏನು ಸುಬ್ಬಾರೆಡ್ಡಿ ಅಣ್ಣನವರು ಏನೇನು ಕೆಲಸಗಳು ಮಾಡ್ತಾಯಿದ್ದಾರೆ, ಅವ್ರ ಶಕ್ತಿ ಏನು, ಇವತ್ತು ಎಷ್ಟು ಅವರು ಶಕ್ತಿಯಾಗಿ ಅಲ್ಲಿ ಜನನ ಸೇವೆ ಮಾಡ್ತಾಯಿದ್ದಾರೆ, ಕಾಪಾಡ್ಕೊತಾ ಇದ್ದಾರೆ ಅನ್ನೋದನ್ನು ತಾವು ತಿಳ್ಕೋಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತೇನೆ.